Hi all, welcome to Niharika fashion world. ಇವತ್ತು ನಾನು ಬ್ಯೂಟಿ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಬ್ಯೂಟಿ ಅಂದರೆ ಇದು ಓನ್ ನಂದಲ್ಲ, ಯೂಶ್ವಲಿ ಯಾವಾಗಲೂ ನಂದೇ ಓನ್ ಕೊಡ್ತಾಯಿದ್ದೆ. ಇವತ್ತು ನನ್ನ ಸಲೂನಲ್ಲಿ ಬಂದಂಥ ಕಸ್ಟಮರ್ಸು ಅವ್ರದ್ದು ಸ್ಕಿನ್ ನೋಡಿ ಚೇಂಜಸ್ ಕಾಣಿಸಿದ್ದು ನನಗೆ. ಅಂದರೆ ಅವ್ರ ಪಿಗ್ಮೆಂಟೇಷನ್ ಆಗಿತ್ತು, ಅವ್ರು ತುಂಬಾ ಕಮ್ಮಿ ಆಗಿತ್ತು. ಸೊ ಹೆಂಗೆ ಅಂತ ಕೇಳಿದಾಗ ಅವರು ಹೇಳಿದರು ಯೂಟ್ಯೂಬಲ್ಲೇ ನಾನು ನೋಡಿದ್ದು ಅಂತ. ಸೊ ಯೂಟ್ಯೂಬಲ್ಲಿ ಗಂಗಾಧರ್, ಡಾಕ್ಟರ್ ಗಂಗಾಧರ್ ಎಮ್ಮನ್ ಅಂತ ವಿಡಿಯೋ ಏನು ಬಿಟ್ಟಿದ್ದಾರೆ, ಅವ್ರದ್ದು ರಿಸಲ್ಟು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಸೊ ನಾನು ಕೂಡ ನೋಡಿದೆ, ಅವರು ಅವ್ರ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿದರು. ಸೊ ಶೇರ್ ಮಾಡಿರೋದೆಲ್ಲ ರಿಸಲ್ಟು ಚೆನ್ನಾಗಿ ಬಂದಿದೆ ಅಂದರು. ಸೊ ನಾನು ಟ್ರೈ ಮಾಡಿದೆ, ಇದ್ರಲ್ಲಿ ನಾನು ಅದನ್ನು ಅಪ್ಲೋಡ್ ಕೂಡ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂತು ರಿಸಲ್ಟ್. ಇವನ್ ನನಗೆ ಕೂಡ. ಎಲ್ಲರೂ ಸಲೂನಲ್ಲಿ ಫೇಶಿಯಲ್ ಮಾಡ್ಸೋಕ್ಕೆ ಹೋಗಲ್ಲ. ಸೊ ಆಲ್ಮೋಸ್ಟು ಟ್ಯಾನ್ ಅಂತೂ ತುಂಬ ಜನಕ್ಕೆ ಆಗ್ತಾ ಇರುತ್ತೆ. ಸೊ ಟ್ರೈ ಮಾಡಿ, ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನನಗಂತೂ ಅದು 100% ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. So thank you Gangadhar sir, ತುಂಬಾ ಚೆನ್ನಾಗಿ ಬಂದಿದೆ ರಿಸಲ್ಟು. ಸೊ ನಾನು ಕೂಡ ಯಾರು ರೆಗ್ಯುಲರ್ಲಿ ಯಾರು ಫೇಶಿಯಲ್ ಮಾಡಿಸಲ್ಲ ಅಂಥವ್ರು ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ. ಈವನ್ ಟ್ಯಾನಿಂಗ್ ಆಗ್ತಾ ಇರ್ತಾರೆ, ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಯೂಶ್ವಲಿ ರೈಸ್ ಇದರಿಂದ ಹೇಳಿರೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಸೊ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಇದ್ರ ಜೊತೆನೆ. ಸೊ ನೋಡಿ. And thank you, daily daily ನನಗೆ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, thank you so much. ಇನ್ನು ಮೋರ್ ವಿಡಿಯೋಸ್ಗೆ ನನಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಮತ್ತು ನೀವು ಮಾಡಿದ ಮೇಲೆ ರಿಸಲ್ಟ್ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನಾನು ಕೊಡುವಂಥ ಟಿಪ್ಸ್ ಎಲ್ಲ ನನ್ನ ಕಸ್ಟಮರ್ಸ್ ಅಂತೂ ಫಾಲೋ ಮಾಡ್ತಾಯಿದ್ದಾರೆ, ಬಂದು ಇಲ್ಲಿ ರಿಸಲ್ಟ್ ಹೇಳ್ತಾ ಇದ್ದಾರೆ ಚೆನ್ನಾಗಿ ಬರ್ತಾಯಿದೆ ಅಂತ. Thank you so much ನಿಮಗೆಲ್ಲ. ನಾನು ಇವಾಗ ಇದನ್ನು ಏನು ಹೇಳ್ತಿದ್ದೀನಿ, ಇದನ್ನು ಟ್ರೈ ಮಾಡಿ, ನನಗಂತೂ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ನಿಮಗೂ ಬರುತ್ತೆ. ಹಾಯ್, ಫಸ್ಟು ಇನ್ನು ರೈಸ್ನ 2 to 3 hours soak ಮಾಡಬೇಕು, 2 ಅವರ್ಸ್ ಅಟ್ಲೀಸ್ಟು. ಆಮೇಲೆ ಒಂದು ಪೊಟೊಟೊನ ಎಲ್ಲ ಪೀಲ್ ಮಾಡಿ ಅದರ ಸಿಪ್ಪೆನ ಅದನ್ನು ನಾವು ಚೆನ್ನಾಗಿ ತುರಿದಿಟ್ಕೋಬೇಕು. ತುರಿದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೋಬೇಕು ಅದನ್ನು. ಚೆನ್ನಾಗಿ ಅದನ್ನು ಸೊ ನೀರು ಹಾಕ್ಕೊಂಡು ಹಿಂಡ್ಕೊಳ್ಳಿ. ಅದ್ರಲ್ಲಿ ನಾವು ಹಿಂಡದಷ್ಟು ಏನು ಬರಲ್ಲ. ಅದು ನಾನು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡೆ ಹಿಂಡ್ಕೊಂಡೆ. ಸೊ ಈ ಥರ ತೋರಿಸ್ತಿರೋ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡ್ತಾಯಿದ್ದೀವಿ ಅಂತ ಅಂದರೆ, ಏನು ನೆನೆಸಿಟ್ಟಿದ್ವಿ ಅಕ್ಕಿನ, ಅದೇ ನೀರು ಸಮೇತ ನೀವು ರುಬ್ಬಕ್ಕೆ ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಸೊ ನೀವು ಕಾಟನ್ ಕ್ಲಾತ್ ಇದ್ದರೆ ಅದರಲ್ಲಿ ನೀವು ಸೋಸ್ಕೋಬೋದು. ನನಗೆ ಸಿಗಲಿಲ್ಲ, ಸೊ ನಾನು ಟೀ ಜಾಲರದಲ್ಲೇ ಸೋಸ್ಕೋತಾ ಇದ್ದೀನಿ. ಅದರಲ್ಲಿ ಇದ್ದರೆ ನಿಮ್ಗಿನ್ನೂ ಚೆನ್ನಾಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ಹಾಕಿ ನೆಕ್ಸ್ಟ್ ಇದನ್ನು ಏನು ಮಾಡಿ ಅಂದರೆ, ನೀವು ಒಂದು ಪ್ಯಾನ್ ತೊಗೊಂಡು ಆ ನೀರನ್ನ ಅದ್ರಲ್ಲಿ ಹಾಕಿ, ಫ್ಲೇಮ್ ತುಂಬ ಕಮ್ಮಿ ಇರಬೇಕು.
ಕಮ್ಮಿಲೇ ಅದನ್ನು ಚೆನ್ನಾಗಿ ರೊಟೇಟ್ ಮಾಡಿ. ನೆಕ್ಸ್ಟು ಅದೇನು ಪೊಟ್ಯಾಟೊ ಇದು ಮಾಡಿದ್ವಲ್ಲ, ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಹಿಂಗಾಗತ್ತೆ. ಸೊ ಆ ಮೇಲ್ಗಡೆ ತಿಳಿ ನೀರೆಲ್ಲ ಚೆಲ್ಲಿ ಅದ್ರ ಕೆಳಗಡೆ ಏನು ಉಳಿದಿರುತ್ತಲ್ಲ ಆ ಕ್ರೀಮಿ ಟೈಪು, ಅದನ್ನು ಕೂಡ ಅದನ್ನು ತೊಗೊಳ್ಳಿ. ಅದನ್ನು ತೊಗೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಜೊತೆಗೆ ನಾವು ಹಾಲು ಕೂಡ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಹಸಿ ಹಾಲು ನೋಡಿ, ತೆಳ್ಳಗೆ ಅದನ್ನು ಚೆನ್ನಾಗಿ ರೊಟೇಟ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಅದೇನಾಗ್ಬಿಡುತ್ತೆ ಅಂದರೆ ನಿಮಗೆ ಗಂಟು ಗಂಟು ಥರ ಆಗ್ಬಿಡುತ್ತೆ. ಸೊ ನಂದು ಸ್ವಲ್ಪ ಆಯಿತು, ಬಟ್ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಇದು ನಾನು ಅದೇ ಹೇಳಿದ್ನಲ್ಲ, ಪೊಟ್ಯಾಟೋದು ಹಾಲು ಮಿಕ್ಸ್ ಮಾಡಿದ್ವಿ. ಹಾಲಾದಮೇಲೆ ಈ ಪೊಟ್ಯಾಟೋದು ಪೇಸ್ಟ್ ಅದೇನು ಮಿಕ್ಸ್ ತಳದಲ್ಲಿ ಅದನ್ನು ಕೂಡ ನಾವು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಆಮೇಲೆ ಅವ್ರು ಹೇಳಿದರು ಕಾರ್ನ್ಫ್ಲೋರ್ ಹಾಕಿ ಅಂತ. ಕಾರ್ನ್ಫ್ಲೋರು ಡ್ರೈ ಸ್ಕಿನ್ ಇರೋರಿಗೆ ಬೇಡ, ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಡ್ರೈ ಇರೋರಿಗೆ ತುಂಬಾ ಡ್ರೈ ಅನಿಸ್ಬಿಡುತ್ತೆ. ಸೊ ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಅದನ್ನು ತೊಗೊಂಡಿಲ್ಲ. ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ಬರ್ತಾ ಇದೆ ನಮ್ದು ಇವಾಗ ಕ್ರೀಮ್ ವೈಸ್ ಬರ್ತಾ ಇದೆ, ನೋಡ್ಬೋದು ನೀವು, ನೋಡ್ಬೋದು ಹೆಂಗೆ ಬರ್ತಿದೆ ಅಂತ. ಈ ಪೇಸ್ಟ್ನ ನೀವು 10 ಡೇಸ್ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡ್ಬೋದು.
ಕ್ರೀಮಿ ಟೈಪ್ ಬರುತ್ತೆ ನೋಡಿ, ಈ ಥರ ಬರುತ್ತೆ.
ಹೊರಗಡೆ ಇಡ್ತೀರಾ ಅಂದರೆ 2 ಡೇಸ್ ಯೂಸ್ ಮಾಡ್ಬೋದು ಅಷ್ಟೇ.
ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಓಕೆನಾ?
ತುಂಬಾ ಚೆನ್ನಾಗಿದೆ ರಿಸಲ್ಟು. ಮಾಡಿ ನೋಡಿ ಚೆನ್ನಾಗಿ. ಇನ್ನು ಅದು ನಮ್ಗೆ ಗೊತ್ತಾಗುತ್ತೆ ತಿಕ್ ಬರಬೇಕದು, ಇದೇ ಥರ ತಿಕ್ನೆಸ್ ಇರಲಿ. ಸೊ ನೆಕ್ಸ್ಟ್ ನಾವು ಮೊಸರು ಆ್ಯಡ್ ಮಾಡ್ತೀವಿ. ಮೊಸರು ಕೂಡ ಗಟ್ಟಿ ಇರಬೇಕು. ಇದನ್ನು ನಾವು ಆರಕ್ಕೆ ಬಿಟ್ಬಿಡ್ಬೇಕು, ಒಂದು ಬೌಲ್ಗೆ ಹಾಕ್ಬಿಟ್ಟು ಆರಕ್ಕೆ ಬಿಟ್ಬಿಡ್ಬೇಕು. ಆಮೇಲೆ ಮೊಸರು ಕೂಡ ನೀವು ಅದೇ ನಾನು ಹೇಳಿದ್ನಲ್ಲ ಕಾಟನ್ ಕ್ಲಾತ್, ಅದರಲ್ಲಿ ಇಟ್ಬಿಟ್ಟು ಮಾಡ್ಬೋದು. ನಾನು ಟೀ ಇದರಲ್ಲೇ ಹಾಕಿ ಅದರಲ್ಲೇ ಸ್ವಲ್ಪ ಗಟ್ಟಿ ಮಾಡಿ ಹಾಕ್ದೆ. ಅದನ್ನು ಅದರೊಳಗೆ ಹಾಕಿ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಸೊ ನೋಡಿ, ನನ್ನ ಕೈ ಮೇಲೆ ಅಪ್ಲೈ ಮಾಡ್ಕೊಂಡಿದ್ದು, ಚೆನ್ನಾಗಿ ಬಂದಿತ್ತು ರಿಸಲ್ಟು. ಸೊ ಏನು ಹಿಂದೆಯೇ ನನಗೆ ಕಸ್ಟಮರ್ ಬರೋದ್ರಿಂದ ನಾನು ಅದನ್ನು ತೋರ್ಸೋಕ್ಕಾಗಲಿಲ್ಲ, ಬಟ್ ಅಮೇಝಿಂಗ್ ರಿಸಲ್ಟ್ ಇದೆ. ಡೈಲಿ ನೀವು 2 ಟೈಮ್ಸ್ ಇದನ್ನು ಯೂಸ್ ಮಾಡಲೇಬೇಕು. ಸೊ ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಕ್ಬಿಟ್ಟು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ.